ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಇವತ್ತು ಸಬ್ಬಕ್ಕಿಯಿಂದ ಕೇಸರಿ ಬಾತ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ recipe ಅಂತೂ ತುಂಬ ಚೆನ್ನಾಗಿರುತ್ತೆ ಮತ್ತು ಮಾಡೋದು ಕೂಡ ತುಂಬ ಈಜಿ, ದೇಹಕ್ಕೆ ಕೂಡ ತಂಪು ಈ ಬೇಸಿಗೆಗಾಲದಲ್ಲಿ. ಒಂದು ಸತಿ ಮರದೆ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಒಂದು ಅರ್ಧ ಬೌಲಷ್ಟು ಮಿನಿ ಸಬ್ಬಕ್ಕಿ ತೊಗೊಂಡಿದ್ದೀವಿ, ಅಂದರೆ ಚಿಕ್ಕ ಸೈಜಿನ ತೊಗೊಂಡ್ಬಿಟ್ಟಿದ್ದೀವಿ. ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ತವ ಕೂಡ ಬಿಸಿ ಇಟ್ಟಿದ್ದೀವಿ. ತವ ಬಿಸಿಯಾಗಿದೆ, ಒಂಚೂರು ತುಪ್ಪ ಹಾಕ್ಕೊಂಡಿದ್ದೀವಿ. ತುಪ್ಪ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ ನಾವು. ತುಪ್ಪ ಸ್ವಲ್ಪ ಕರಗಬೇಕ್ರಿ. ತುಪ್ಪ ಕರಗಿದ ಮೇಲೆ ಇಲ್ಲಿ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೊಂಡಿದ್ದೀವಿ. ಫಸ್ಟ್ ನಾವು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊಂಡ್ಬಿಟ್ಟು ಎತ್ಕೊಂಡು ಇಟ್ಕೊಂಡ್ಕೊತೀವಿ ನೋಡಿ, ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀವಿ. ಈಗ ಸಬ್ಬಕ್ಕಿನ ತೊಳೆದ್ಬಿಟ್ಟು ಅದೇ ತುಪ್ಪದಲ್ಲಿ ಸೇರಿಸ್ಕೊತಿದ್ದೀವಿ ನೋಡಿ. ಈಗ ಚೆನ್ನಾಗಿ ಹುರ್ಕೋಬೇಕು ಇದನ್ನು ಸಬ್ಬಕ್ಕಿನ. ನೋಡಿ, ಈ ರೀತಿ ಕೈ ಬಿಡದ್ರಾಗೆ ಚೆನ್ನಾಗಿ ಸಬ್ಬಕ್ಕಿನ ಹುರ್ಕೋಬೇಕು ತುಪ್ಪದಲ್ಲಿ. ಇಲ್ಲಿ ನೋಡಿ, ನಾವು ನಾವು ಬೌಲಲ್ಲಿ ಸಬ್ಬಕ್ಕಿ ತೊಗೊಂಡಿದ್ವಲ್ಲ, ಅದೇ ಬೌಲಿಂದ ನಾವು ಅಳತೆ ಮಾಡಿಬಿಟ್ಟು ನೀರು ಎರಡು ಬೌಲು ಸೇರಿಸ್ಕೊಂಡಿದ್ದೀವಿ. ಈಗ ಈ ಸಬ್ಬಕ್ಕಿನ ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಕುದಿ ಬಂದಿದೆ. ಸ್ವೀಟ್ ಹಾಕೋಕ್ಕಿಂತ ಮುಂಚೆನೇ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಈ ಸಬ್ಬಕ್ಕಿನ. ನೋಡಿ, ಎಷ್ಟು ಚೆನ್ನಾಗಿ ಮಣೆ ಟೈಪ್ ಕಾಣ್ತಾವೆ ಸಬ್ಬಕ್ಕಿ. ಇದರಿಂದಲೇ ಸಬ್ಬಕ್ಕಿಯಿಂದ recipe ಮಾಡ್ಕೊಂಡು ಊಟ ಮಾಡಿ ದೇಹಕ್ಕೆ ಕೂಡ ತುಂಬ ತಂಪು. ಸಬ್ಬಕ್ಕಿಯಿಂದ ತುಂಬ recipe ಮಾಡ್ತಾರೆ, ಉಪ್ಪಿಟ್ಟು, ಪಾಯಸ ಮತ್ತು ಸಂಡಿಗೆ ಎಲ್ಲ ಮಾಡ್ತಾರೆ. ನಾನು ಇವತ್ತು ಹೊಸ recipe ತೋರಿಸ್ತಿದ್ದೇನೆ, ಕೇಸರಿ ಬಾತ್ recipe. ಒಂದ್ಸತಿ ಟ್ರೈ ಮಾಡಿ ನೋಡಿ. ಕಲರ್ ಕೂಡ ಹಾಕ್ಕೊಂಡಿದ್ದೀನಿ. ಈ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕಲರ್ ಎಲ್ಲ ಕಡೆಗೆ ಬೆರಿಬೇಕು ನೋಡಿ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಗೋಡಂಬಿ ದ್ರಾಕ್ಷಿ ಕೂಡ ಸೇರಿಸ್ಕೊತಾ ಇದೀವಿ ನೋಡಿ. ಸೇರಿಸ್ಕೊಂಡ್ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಗೋಡಂಬಿ ದ್ರಾಕ್ಷಿ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅಳ್ಕೊಳ್ಳೋದಕ್ಕೆ ಬಿಡ್ಬೇಕ್ರಿ ಇದನ್ನು. ಕ್ಲೋಸ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಅಳ್ಕೊಳ್ಳೋದಕ್ಕೆ ಬಿಟ್ಟರೆ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ ನೋಡಿ. ನೋಡಿ, ಈಗ ನಾವು ಮಾಡಿರೋಂಥ recipe ಒಂದು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀವಿ. ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಎಲ್ಲರಿಗೂ ಧನ್ಯವಾದಗಳು.